ನೀವು ಕೊಟ್ಟ ದುಡ್ಡು ಮರಳಿ ನಿಮ್ಮ ಬಳಿಗೆ ಬರಬೇಕು, ವಾಪಸ್ ಕೊಡುವವರು ನಿಮಗೆ ಕೊಡಬೇಕು ಅನ್ನೋದಾದರೆ, ದುಡ್ಡು ಬರ್ತಾ ಇಲ್ಲ ಗುರುಗಳೇ, ಸಾಲ ಕೊಟ್ಟಿದ್ದೀವಿ, ಸಾಲ ತೀರಿಸೋರು ಇವತ್ತು ನಾಳೆ ಅಂತ ಸೊಬ್ಬು ಬೀಳ್ತಾರೆ, ನಮ್ಮ ಫೋನೇ ತೆಗಿಯಲ್ಲ, ಮೆಸೇಜು ರಿಪ್ಲೈ ಮಾಡಲ್ಲ ಅಂತ ತುಂಬ ಜನ ಹೇಳ್ತಾಯಿದ್ರು. ಬರಬೇಕಿರೋ ದುಡ್ಡು ಬರಬೇಕು ಅಂತಂದರೆ ಈ ಸಣ್ಣ ಪರಿಹಾರ ಉಪ್ಪಿನ ದೀಪದಿಂದ ಈ ಕೆಲಸ ಮಾಡಬೇಕು. ಹೇಗೆ ಮಾಡಬೇಕು, ಏನನ್ನು ಮಾಡಬೇಕು, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ನೀವಿನ್ನೂ ನಮ್ಮ ಅದೃಷ್ಟಧಾರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ತಾ ಇಲ್ಲ ಅಂದರೆ ಮೊದಲು ಈ ಕೂಡಲೇ ನಮ್ಮ ವೀಡಿಯೋಸ್ಗಳನ್ನು ನೋಡ್ತಾ ಫಾಲೋ ಮಾಡಿ ಮತ್ತು ಲೈಕ್ ಮಾಡಿ. ನಿಮಗೇನಾದರೂ ಇಂತಹ ಸಮಸ್ಯೆಗಳಿದ್ದರೆ ಹೌದು ಅಂತ ಕಮೆಂಟಲ್ಲಿ ಹಾಕಿ ತಿಳಿಸಿ. ಪ್ರತಿ ಕಮೆಂಟ್ಗೂ ಏನು ಮಾಡಬೇಕು ಅಂತ ರಿಪ್ಲೈ ಹೇಳ್ತೀವಿ. ನಿಮ್ಮ ಜೀವನದಲ್ಲಿ ಇಂತಹ ಏನಾದರೂ ಸಮಸ್ಯೆಗಳು, ಸ್ತ್ರೀ ಪುರುಷ ವಶೀಕರಣ, ಮಾಟ ಮಂತ್ರ, ಶತ್ರುನಾಶ, ಸಾಲದ ಸಮಸ್ಯೆಗಳು ಏನಾದರೂ ಇತ್ತು ಅನ್ನುವುದಾದರೆ, ಶಾಶ್ವತ ಪರಿಹಾರ ಆಗಬೇಕು ಅನ್ನುವುದಾದರೆ, ಪಂಡಿತರು ದೈವಜ್ಞ ಗುರುಗಳಾದಂತಹ ಶಿವಾನಂದ ಗುರೂಜಿ ಇವರಿಗೆ ಒಂದು ಕರೆ ಮಾಡಿ ಸಕಲ ಸಮಸ್ಯೆಗೂ ಪರಿಹಾರ ಇವರಲ್ಲಿ ಶತಸಿದ್ಧ. ಕಲ್ಲುಪ್ಪನ್ನು ನೀವು ಒಂದು ಮಣೆಯ ಮೇಲೆ ಹಾಕಿಕೊಳ್ಳಬೇಕು. ಯಾವಾಗ ಮಾಡಬೇಕು ಅಂದರೆ ಶನಿವಾರ ಅಥವಾ ಮಂಗಳವಾರ ಇದನ್ನು ಮಾಡಿದ್ರೆ ತುಂಬಾ ಶ್ರೇಷ್ಠ. ಕಲ್ಲುಪ್ಪನ್ನು ಒಂದು ಮಣೆಯ ಮೇಲೆ ಹರಡಿಕೊಂಡು ಅಕ್ಕಿ ಹಿಟ್ಟಿನಿಂದ ಒಂದು ದೀಪವನ್ನು ಮಾರ್ಪಾಡು ಮಾಡಿಕೊಳ್ಳಬೇಕು. ತದನಂತರ ಅದಕ್ಕೆ ಎಳ್ಳೆಣ್ಣೆಯನ್ನು ಹಾಕಬೇಕು. ಅಕ್ಕಿ ಹಿಟ್ಟಿನ ದೀಪದೊಳಗೆ ಸ್ವಲ್ಪ ಅರಿಶಿಣವನ್ನು ಹಾಕಬೇಕು. ತದನಂತರ ಅದಕ್ಕೆ ಸ್ವಲ್ಪ ಬತ್ತಿ, ಎರಡು ಬತ್ತಿಯನ್ನು ಒಂದು ಮಾಡಿ ಸೇರಿಸಿ ಅಗ್ನಿಯನ್ನು ಬೆಳಗಿಸಬೇಕು. ಒಂದು ನೆನಪಿನಲ್ಲಡಿ, ಈ ಕಲ್ಲುಪ್ಪಿನ ಮೇಲೆ ಈ ದೀಪವನ್ನು ಇಡುವ ಮೊದಲು ಯಾವ ವ್ಯಕ್ತಿಯಿಂದ ಎಷ್ಟು ಮೊತ್ತ ದುಡ್ಡು ಬರಬೇಕು ಅದನ್ನು ಒಂದು ಬಿಳಿಯ ಕಾಗದದ ಮೇಲೆ ಕಪ್ಪು ಇಂಕಿನಿಂದ ಬರೆದುಕೊಳ್ಳಬೇಕು. ಆ ಕಾಗದವನ್ನು ದೀಪದ ಕೆಳಗೆ ಇಡಬೇಕಾಗುತ್ತೆ. ಇದನ್ನು ಮಾಡುವಾಗ ನಿಮ್ಮ ಭಕ್ತಿ ಸಂಕಲ್ಪ ಶ್ರದ್ಧೆಗಳನ್ನು ಮಾಡುತ್ತಾ ಓಂ ಮಹಾಲಕ್ಷ್ಮೀ ದೇವೈ ನಮಃ ಅಂತ ಲಕ್ಷ್ಮೀ ಮಂತ್ರಗಳನ್ನು, ಮಹಾವಿಷ್ಣುವಿನ ಸ್ತೋತ್ರಗಳನ್ನು ಪಠನೆ ಮಾಡುತ್ತಾ ಇರಬೇಕು. ಇದು ಆ ವ್ಯಕ್ತಿಗೆ ನೇರವಾಗಿ ತಲುಪಿ ಬಲವಂತವಾಗಿ ನಿಮ್ಮ ದುಡ್ಡನ್ನು ತಾನೇ ತಂದುಕೊಡುವ ಒಂದು ಶಕ್ತಿಯುತವಾದಂತಹ ಕ್ರಿಯೆ ನಡೆಯುತ್ತೆ. ಈ ರಹಸ್ಯ ಮಂತ್ರಗಳು ಯಾವುದು ಗುರುಗಳೇನೋದಾದರೆ ಬಹಿರಂಗವಾಗಿ ಹೇಳಲು ಸಾಧ್ಯವಿಲ್ಲ. ಅದಕ್ಕಾಗಿ ಶಿವಾನಂದ ಗುರುಗಳಿಗೆ ಈಗಲೇ ಒಂದು ಕರೆ ಮಾಡಿ ಸಂಪೂರ್ಣ ಸಮಸ್ಯೆಗೆ ಪರಿಹಾರದ ಹೇಳುವ ಜೊತೆಗೆ ಆ ರಹಸ್ಯ ಮಂತ್ರವನ್ನು ನಿಮಗೆ ಹೇಳಿಕೊಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡೋಣ. ಧನ್ಯವಾದ.